Welcome to my channel. ಇಕ್ಕಿ ನಮ್ಮ ತಮ್ಮನ ಮಗಳ್ರಿ ಈಕಿ. ಇವತ್ತು ನನ್ನ ಮನ್ಯಾಗ ಇರ್ತೀನಿ ಅಂತ ಹೇಳಿ ನ್ಯಾಯ ಮಾಡಿ ಬಂದಾಳ್ರಿ. ಸೊ ನೈಟ್ ಅದು ಅಳಬಾರ್ದ, ಮತ್ತು ಅಳೋಂಗಿಲ್ಲ, ಮಮ್ಮಿ ಅಂತ ಅಳೋಂಗಿಲ್ಲ. ಓಕೆ, ಇಲ್ಲೇ ಇರ್ತಿದ್ಲು. ಯಾಕೆ ಬಂದಿ?
ಆಟ ಆಡಕ.
ಇಲ್ಲೇ ರಾತ್ರಿ ಆಟ ಆಡೋಣ, ರಾತ್ರಿ ಆಟ ಆಡೋಣ.
ಹ್ಞೂ.
ರಾತ್ರಿ ಎಲ್ಲರೂ ಮಕ್ಕೊಂಡಿರ್ತಾರಲ್ಲ?
ಇಲ್ಲ.
ಇಲ್ವಾ? ಎದ್ದಿರ್ತಾರ?
ಹಾಂ.
ಹೌದಾ? ನೀ ಫಾರಿನ್ದಾಗದಿ?
ಇಲ್ಲ.
ಮತ್ತೆಲ್ಲದಿ?
ನಮ್ಮ ಮನ್ಯಾಗ.
ನಿಮ್ಮ ಮನ್ಯಾಗದಿ. ಗುಡ್. ಪಾಲಕ್ ಚಪಾತಿ ಮಾಡಿದ್ನಿ ರೀ ಆಕಿಗೆ ಅಂಥೇಳಿ. ಯಾಕಂದ್ರೆ ಹುಡುಗರಿಗೆ ಚಪಾತಿ ಅಷ್ಟ ಪ್ಲೇನ್ ಕೊಡೋ ಬದ್ಲಿ ಹಿಂಗೆ ಸೊಪ್ಪು ಅಥವಾ ಹಿಂಗೆ ತರಕಾರಿ ಹಾಕಿ ಅಷ್ಟು ಮಾಡಿದ್ರೆ ಚಲೋ ಆಕತ್ತಂತೇಳಿ ನಾನು ಪಾಲಕ್ ಚಪಾತಿ ಮಾಡಿ ಆಕಿಗೆ ಕೊಟ್ಟೆ. ಹಾಗೆ ಅವಳು ಡ್ರಾಯಿಂಗ್ ಮಾಡ್ಕೊತ ಕುಂತಿದ್ಲು ರೀಪ ನನಗೆ.
ಉಲ್ಟಾ ಆಗಲ್ಲ, ನಿನ್ನ ಕಡೆ ಮಾಡಿ ತೋರ್ಸು.
ಈ ಹೂ ದೊಡ್ಡ ಇರ್ತೈತೆ.
ಓ, ಯಾರು ನೀನ ತೆಗ್ದೀವ್ನ?
ಹ್ಞೂ, ಇಲ್ಲ.
ಕರೆನ?
ಕರೆ.
ಹೂ ಅಕ್ಕಿ ತೆಗೆದಿಲ್ಲ, ಎಲಿ ನಾ ತೆಗ್ದೇನೆ, ಸೂರ್ಯನ ನಾ ತೆಗ್ದೆ.
ಮನಿಯೆಲ್ಲ ನೀನ ತೆಗ್ದೀವ್ನ?
ಆ ಮನೆ ಅಕ್ಕಿ ತೆಗ್ದ.
ಹ್ಞೂ, ಹೌಸನ್ ಇದನ್ನು ನಾನು ತೆಗೆದೆ.
ಓ ವಾವ್
ಇದನ್ನು ನಾನು.
ವಾವ್. ಮತ್ತೆ ಈ ಕಲರ್ ಮಾಡ್ಬೇಕು ಅದಕ್ಕೆ ಮಾಡ್ತಿ?
ಹ್ಞೂ. ಹ್ಞೂ.
ಯಾವ ಕಲರ್ ಮಾಡ್ತಿ ಈಗ?
ಹೌಸಿಗೆ ಯಾವ ಕಲರ್?
ಹೌಸಿಗೆ ನಿನಗೆ ಯಾವ ಕಲರ್ ಇಷ್ಟ ಹೌಸಿಗೆ?
ಹ್ಞೂ.
ಇಲ್ಲಿ ಮೇಲ್ಗಡೆ ಬ್ರೌನ್ ಕೊಡು, ಆಮೇಲೆ ಇಲ್ಲಿ ಕೆಳಗಡೆ ಬ್ಲೂ ಕಲರ್.
ಹ್ಞೂ.
ಓಕೆ
ಹ್ಞೂ.
ಲೈಟ್ ಹಚ್ಚಿದ್ದಂಗೆ ಐತಿ.
ಬ್ರೌನ್.
ಸರಿ ಪರಡಾ ನೋಡೋಣ ಕಲರಿಂಗ್. ವಾವ್, ನೋಡ್ರಿ ಕಲರಿಂಗ್ ಎಷ್ಟು ಚಂದ ಮಾಡ್ಯಾಳ ಅಕ್ಕಿ ಗಂಡಮ್ಮ. ಸೂಪರ್ ಐತಲ್ಲ. ಮಮ್ಮತ್ತಿ ನೋಡೀಗ. ಹ್ಞೂ, ಇವನ್ನೆಲ್ಲ ಹಾಕಿಡ್ತೀವಿ ಇವಾಗ. ಹಾಕಿಡಿದ್ರಾಗ ನೋಡೋಣ. ಹೊರಗೆ ಬಂದು ಕುಂದ್ರಾಕತ್ತಿ. ಹ್ಞೂ, ಇಲ್ಲೇ ತಿನ್ನ ಹಂಗಾರ. ಕಾರ್ಟೂನ್ ಅದು ನೋಡಬಾರ್ದು, ಕಾರ್ಟೂನ್ ನೋಡ್ಕೊಂಡು ತಿನ್ಬಾರ್ದು, ಹೌದಲ್ಲ? ಮೊಬೈಲ್ ನೋಡ್ಕೊಂತ ತಿನ್ಬಾರ್ದು. ಹ್ಞೂ, ಬಡ ಬಡ ತಿನ್ಗಿಸ್ಬೇಕಾ? ತಿನ್ ಮತ್ತೆ. ಇಲ್ಲ, ಏನಾಗಲ್ಲ ಅದು ವಿಡಿಯೋದಾಗ ನಿಂಗೆ ಏನು ಅನ್ನೋದಲ್ಲ. ನೋಡಿಲ್ಲಿ ನಮ್ಮ ವೇದ ಎಷ್ಟು ಚಂದ ತಿನ್ಲಿಕ್ಕತ್ತಾಳ್ರಿ. ಗುಡ್ ಗರ್ಲ್ ಅವಳು.
ಸೂಪರ. ರಾತ್ರಿ ಕಿಚನ್ ಕ್ಲೀನ್ ಮಾಡಿದಕ್ಕೆ ಸೂಪರ್ ಅಂದ್ಲ ರೀ ಆಕಿ. ಮಾಡಲ್ಲ. ಈಗ ನೋಡ್ರಿ, ಆಲ್ಮೋಸ್ಟ್ ಹತ್ತುವರೆ ಆಗೈತ್ರಿ ಟೈಮ್. ಮಕ್ಕೋಣ ಅಂತಂದೆ. ಸೊ ಬಗ್ಕೊಂಡಾಳ್ರಿ ಇವಾಗ. ಗುಡ್ ನೈಟ್ ಹೇಳಿ ನೋಡೋಣ ಮತ್ತೆ ಎಲ್ಲರಿಗೂ.
Good night.
Good night. Next day ರೀ. ಗುಡ್ ಮಾರ್ನಿಂಗ್ ಎಲ್ರಿಗೂ. ಆ, ಅವಾಗೆಲ್ಲ ಬೆಳಗ್ಗೆ ಎದ್ದೆಲ್ಲ ಕಸ ಗಿಸ ಹೊಡೆದು, ರಂಗೋಲಿ ಹಾಕಿ, ಗಿಡಕ್ಕೆಲ್ಲ ನೀರು ಹಾಕಿದ್ದೆ ರೀ. ನನ್ನ ಮಗ ಲಗುನೆ ಎದ್ದು ಕೆಲಸ ಅಭ್ಯಾಸ ಮಾಡ್ಕೊಂತ ಕುಂತ ನೋಡ್ರಿ, ಎಷ್ಟೆಲ್ಲ ಹರಿಯಾಣ ಟೇಬಲ್ ಅಂತ ಹೇಳಿ. ಇವಳು ಇನ್ನೂ ಮಲ್ಕೊಂಡಾಳ. ಇವಳು ಆ್ಯಕ್ಚುಲಿ ಏಳೋದು ಒಂಬತ್ತು ಗಂಟೆ ಸುಮಾರು. ಇವಾಗ ಹಾಲು ಹಾಕಿಟ್ಟೇನ್ರಿ, ನಮ್ಮ ಸಂದೇಶಗೆ ಕುಡಿಯಕ್ಕೆ ಕೊಟ್ರಾಯ್ತು ಅಂತ ಹೇಳಿ. ಆಮೇಲೆ ಅವಳು ಎದ್ದ ಮೇಲೆ ಅವಳಿಗೆ ಏನು ಬೇಕೋ ಅದು ಮಾಡಿಕೊಟ್ರಾಯ್ತು ಅಂತ ಹೇಳ್ಬಿಟ್ಟಿದ್ದೆ. ಇನ್ನು ನಾಷ್ಟಾಕ್ಕೆಲ್ಲ ಸಜ್ಜು ಮಾಡ್ಕೋಬೇಕಲ್ರಿ. ಇನ್ನು ದೋಸೆ ಮಾಡ್ಕೊಂಡ್ರಾಯ್ತು ಅಂತ ಹೇಳಿ ನಾಷ್ಟಾಕ್ಕೆಲ್ಲ ಸಜ್ಜು ಮಾಡಿ ಇಟ್ಕೊಳಕತ್ತಿದ್ದೆ. ಅಷ್ಟೊಳಗೆ ಗಾರ್ಡನ್ದಾಗ ನೋಡ್ರಿಪ್ಪ, ಒಂದು ಹೂ ಪಾತ್ರೆಗೀತಿ ಬಂತು, ಮಸ್ತ್ ಕಾಣತ್ತಿತ್ತು. ಅದಕ್ಕಾಗಿ ಅದನ್ನೊಂದು ವಿಡಿಯೋ ಮಾಡಿದೆ ರೀ ನಾನು ನಿಮಗೋಸ್ಕರ. Good morning.
Good morning.
ಹಾಂ, ಬಾ. ಹಾಲು ಕುಡಿ ಅಂದೆ, ಒಲ್ಲೆ ಅಂಥೇಳಿ ಚಹಾ ಬಿಸ್ಕಿಟ್ ತೊಗೊಂಡ ನೋಡ್ರಿ. ಅದ Biscuit ಇದ್ರ ಜೊತೆ ಅದು ಚಹಾ ಜೊತೆ.
Biscuit.
ಬೆಳಗ್ಗೆ ಎದ್ದ ಕೂಡಲೇ ಚಹಾ ಬಿಸ್ಕಿಟ್ ತಿಂತಾರೋ? ತಿನ್ಬಾರ್ದಲ್ಲ. ಹ್ಞೂ, ಮತ್ತು ನೆಕ್ಸ್ಟ್ ಟೈಮ್ ನೀನು ತಿನ್ನೋಂಗಿಲ್ಲಲ್ಲ ಹಂಗಾರೆ? ಹಾಲು ಕುಡಿತಿ? ಗುಡ್. ಹ್ಞೂ, ಇದು ಅಳಾಕತ್ತಳಣ ಅಂತ ಹೇಳಿ.
ಮಕ್ಕೊಂದೇ ಇದೆ.
ನೀ ಮಕ್ಕೊಂಡಿದ್ದೆ ಇಲ್ಲ? ಆಗ ಫೋನ್ ಬಂದಾಗ ನೀ ಎಚ್ಚರ ಇದ್ದಿ, ನೀ ರಿಸೀವ್ ಮಾಡಲಿಲ್ಲಲ್ಲ ಫೋನು. ರಿಸೀವ್ ಮಾಡಬೇಕಿತ್ತು.
ನೀ ಜಳಕ ಮಾಡಕತ್ತಿದೆ.
ಹೌದು, ನಾನು ಹೋಗಿದ್ದೆ, ನೀ ಇಲ್ಲೇ ಹೊರಗಿದ್ದೆಲ್ಲ, ನೀ ತೊಗೋಬೋದಿತ್ತಿಲ್ಲ.
ನಾ ತಗೊಂಡಿದ್ದೆ.
ತಗೊಂಡಿದ್ದಿ, ಬಟ್ ರಿಸೀವ್ ಮಾಡಿಲ್ಲ ಕಾಲು. ಹ್ಞೂ, ವೇದ, ಜಳಕ ಮಾಡಕ್ ಹೋಗಿ ಹೇಳೋ, ನಾ ಜಳಕ ಮಾಡಿ ಬರ್ತೀನಿ ರೀ ಅಂತ.
ಹ್ಞೂ. ನಾ ಜಳಕ ಮಾಡಿ ಬರ್ತೇನೆ.
ಹ್ಞೂ, ನೀವು ಲವ್ ಜಳಕ ಮಾಡಿರಿ ಇಲ್ಲ ಅಂತ ಕೇಳಿ.
ಇದ್ದದಾಗ ಜಳಕ ಮಾಡಿದ್ರಿ.
ಮಾಡಿರಿ, ಮಾಡಿರಿ.
ಮಾಡಿದ್ರಿ.
ಅವು ಮಾಡಿವ.
ಬಾ, ಜಳಕ ಮಾಡಿ ಬರ್ತಿ. ಏನ್ ಮಾಡಕತ್ತಿ ಈಗ ನೀನು?
ಸರಿ.
ತಲಿ ಬಾಚ್ಕೊಳಕತ್ತಿ?
ಸರಿ.
ತಲಿ ಬಾಚ್ಕೊಳತಿ. ಸ್ನಾನ ಮಾಡಿ ಬಂದಿ? ಯಾರು ಮಾಡ್ಸಿದ್ರು ಸ್ನಾನ ನಿಂಗೆ?
ಹ್ಞೂ.
ನಾನ ಮಾಡ್ಸೀನಿ. ಅಲ್ಲಿ ಹೇಳಿ ನೋಡು ನಮ್ಮ ಫ್ರೆಂಡ್ಸಿಗೆ. ಅಲ್ಲಿ ಹೇಳಿ ನೋಡು, ಅಲ್ಲಿ ಕ್ಯಾಮ್ರಾ ನೋಡ್ಕೊಂಡು ಹೇಳಿ ನೋಡಮ್ಮ.
ನಾವು ಸ್ನಾನ ಮಾಡಿ ಬಂದೆ.
ಹ್ಮ್, ಸ್ನಾನ ಮಾಡಿ ಬಂದೆ. ಹ್ಮ್, ಇವಾಗ ಅವಳು ತಲೆ ಬಚ್ಕೊಳಕತ್ತಾಳ್ರಿ.
ಇವಾಗ ತಲೆ ಕೊಟ್ಕೊತೀನಿ.
ಹ್ಮ್. ಹ್ಮ್, ತಲಿ ಇಕ್ಕೊಂಡು ನಿಮ್ಗೆ ತೋರಿಸ್ತಾಳಕ್ಕೆ ರೆಡಿಯಾಗಿ ಹೆಂಗ್ ಕಾಣಾಕತ್ತೀನಿ ಅಂತ ಹೇಳಿ. ಓಕೆ, ಅಲ್ಲಿವರೆಗೂ ಇಲ್ಲ ಬಂದ್ ನೋಡಿ ಮಮ್ಮ.
ಇಷ್ಟೇನೆ.
ಹ್ಮ್, ಸರಿ, ಇಲ್ಲಿಂದ ಇಲ್ಲಿ ಮುಂದೆ ನೋಡೋಣ. ಇಲ್ಲೊಂದಿಷ್ಟು ಹಿಂಗೆ ಹೇರ್ಪಿನ್ ಹಾಕ್ತೀನಿ. ಓಕೆ, ಸ್ಟ್ರೈಟ್ ಮಾಡ್ಲಿಕ್ಕೆ ತಲೆ ಸಾಕು.
ಹೆಲ್ಪಿನ ಅಲ್ಲ, ಪಿನ್ನತ್ತ.
ಏನಂತಾರ? ಪಿನ್. ಓಕೆ, ಹೇರ್ ಪಿನ್ ಅಲ್ರಿ ಅದು, ಪಿನ್ ಅಂತಾರಂತೆ. ಹೌದಾ? ಓಕೆ ಸರಿ, ಇದ್ರಾಗ ಹಾಕೊಡ್ತೀನಿ, ಹಚ್ಕೊಂತ. ನೋಡು ಎಷ್ಟು ಚಂದ ಮಾಡ್ಕೊಳತ್ತಾಳು ಮೇಕಪ್. ಒಂಚೂರು ಹೆಚ್ಚು ಕಡೆ ಹೊಳ್ ನೋಡೋಣ ಬಂಗಾರ. ಹಾ ಹಂಗೆ. ಹ್ಮ್ ಓಕೆ,
Purple colour.
ಚಲೋ ಐತಿ ನೋಡ್ರಿ. ಅವಕ್ಕಿಗೆ ನೇಲ್ ಪಾಲಿಶ್ ಬೇಕಂತ್ರಿ, ಸೊ ನೇಲ್ ಪಾಲಿಶ್ ಹಚ್ಚ ಹಾಕತ್ತೀನಿ ಇವಾಗ. ಓಕೆ, ಹೆಂಗದ ಕಲರ್? ಪಿಂಕ್ ಅಲ್ಲ ಇದು, ಇದು ಯಾವ ಯಾ ಪರ್ಪಲ್ ಇದು.
Purple.
ಸೊ ಇದೊಂದು ಇದು ಬಟ್ಟೆ ಈ ಕಡೆ ಕೊಡು. ಹಾ, ಆಚೆ ಕಡೆ ಇದು, ಆ ಕಡೆ ಇದು ಅದೊಂದಿಡು. ಹೆಂಗದ? ಬಾರಿ ಕಾಣತೈತಿ, ಮಸ್ತ್ ಐತಿಲ್ಲ? Super super nail polish. ನಾನೇ ಸರಿ ಹಸ್ತಾ ಇಲ್ಲನ್ರಿ, ಇಲ್ಲಿರೋ ಅಲ್ಲೇ ಎಲ್ಲ ಸ್ವಲ್ಪ ಹೊಂಟೈತಿ ಮೊಸರ್ಕ. ಯಾಕೆ ನಮ್ಮ ಮುಂದಿನ ಕೆಲಸ ಇರ್ತಾವ. ಆ ಈ ಕಡೆ ಒಂಚೂರು ಈ ಕಡೆ ಮಾಡಿ, ಬಟ್ಟೆ ಈ ಕಡೆ ಮಾಡಿ, ಈ ಕಡೆ ಮಾಡಿ. ಹಾ ನೋಡು, ಓಕೆ ತೋರಿಸ್ ನಮ್ಗೆ ಹಿಂಗೆ ತೋರ್ಸು, ಹಿಂದೆ ನೋಡಿ ನೋಡ್ರಿ ಎಷ್ಟು ಚಂದ ಆಗೈತೆ ನೋಡ್ರಿ ನೇಲ್ ಪಾಲಿಶ್. ಓಕೆ, ಇವಾಗ ನಾಷ್ಟ ಮಾಡೋಣ. ದೋಸೆ ಮಾಡಿದ್ದೆ ರೀ. ಅಂದ್ರೆ ಇದು ಹಿಟ್ಟಿನ ದೋಸೆ, ಅಕ್ಕಿ ರುಬ್ಬಿ ಮಾಡಿದ್ದಲ್ಲ ರೀ. ಅಂದ್ರೆ ಎಲ್ಲ ಎರಡು ಮೂರು ಥರ ಹಿಟ್ಟು ಕುಡಿಸ್ಬಿಟ್ಟು ಮಾಡಿದಂದ್ರೆ ಇದು ಮಾಡಿದ್ರೆ ಮಕ್ಕಳಿಗೆ ಹೊಟ್ಟೆ ತುಂಬ್ತೈತ್ರಿ. ಇದು ಅಕ್ಕಿ ದೋಸೆ ಅಂತ ಮಾಡ್ತೀವಲ್ರಿ, ನೆಟ್ಟಿಗೆ ಹೊಟ್ಟೆ ತುಂಬೋದಿಲ್ಲ, ಲಘು ಹೊಟ್ಟೆ ಹಸ್ದು ಬಿಡ್ತೈತೆ, ಅಷ್ಟೊಂದು ಹೆಲ್ದಿ ಅನ್ಸಲ್ಲ. ಅದಕ್ಕಾಗಿ ಹಿಟ್ಟು ಕುಡ್ಸಿದ್ದಾರ ಸ್ವಲ್ಪ ಹೆಲ್ದಿ ಇರ್ತೈತಿ. ಹಿಂಗಾಗಿ ಹೆಚ್ಚು ಹೆಚ್ಚು ನಾನು ಹಿಟ್ಟು ಕುಡ್ಸಿದ ದೋಸೆನ ಜಾಸ್ತಿ ಯೂಸ್ ಮಾಡ್ತೀನಿ ರೀ. ಸ್ವಲ್ಪ ಗಜ್ಜರಿ ಹರ್ಕೊಂಡಿದ್ನ ರೀ, ಅಂದ್ರೆ ಕಲರ್ ಕಲರ್ ಕಾಣ್ತಂದ್ರೆ ತಿಂತಾವ ಹುಡುಗರು ಅಂಥೇಳಿ. ಮತ್ತು ಬರೀ ದೋಸೆ ಅನ್ನೋಕ್ಕಿಂತ ಸ್ವಲ್ಪ ಮೇಲ್ಗಡೆ ತರಕಾರಿನೂ ಹಾಕಿರು ಟೇಸ್ಟ್ ಅನ್ಸತ್ರಿ. ಮತ್ತು ಮಕ್ಕಳು ಯಾರು ತಿನ್ನೋದಿಲ್ಲಲ್ರಿಪ್ಪ ಪಲ್ಯ ಮಾಡಿದ್ದ, ಅವ್ರಿಗೆಲ್ಲ ಹಿಂಗೆ ಎಲ್ಲ ದೋಸೆ ಮೇಲೆ ಹಾಕಿ ಕೊಟ್ಟು ಬಿಟ್ರಿ ನೀವು, ಮಸ್ತ್ ಮಾಡೇ ಬಿಡ್ತಾರೆ ಅವ್ರು ನಾಷ್ಟ ಇಷ್ಟ ಎಲ್ಲ. ನಾ ಹಿಂಗಾಗಿ ಹೆಚ್ಚು ಹೆಚ್ಚು ಗಜ್ಜರಿ ಅಥವಾ ಕ್ಯಾಬೇಜ್ ಅದು ಹಾಕಿರ್ತೇನೆ ರೀ. ಇವತ್ತು ಗಜ್ಜರಿ ಹಾಕಾಕತ್ತೀನಿ. ಇಷ್ಟು ದೊಡ್ಡ ದೋಸೆ ಏ ಅತ್ಯ ಅನ್ನಕತ್ಲ, ಅದಕ್ಕೆ ಬ್ಯಾಡ ತಡಿ ಹಂಗಾರಿಕಿಗೆ ಒಂದು ಬೇರೆ ಐಡಿಯಾ ಮಾಡೋಣ ಅಂತ ಹೇಳಿ ಬೇರೆ ಐಡಿಯಾ ಮಾಡೀನಿ ಅದನ್ನ. ಹಿಂಗೆ ಹಾಕಿ ಕೊಟ್ರೆ ಮಕ್ಕಳು ಅಂತೂ ತಿಂದ ತಿಂತವ್ರಿ. ಈ ರೀತಿಯಾಗಿ ಒಂದು ಟ್ರಿಕ್ ಯೂಸ್ ಮಾಡ್ರಿ ನೀವು.
ಹಾ, ಇಷ್ಟ.
ಹಂಗಾಕ್ಲೆ ಅಷ್ಟಿಷ್ಟ ಹಾಕ್ಲೆ?
ಹಾ, ನಂಗೆ ಯಾವ್ದದು?
ಓಕೆ ನೋಡು, ಎರಡಾ? ಬರೀ ಅಷ್ಟ ಸಣ್ಣ ಎರಡು ತಿಂತಾರನ ಅವನ ಹಿಂಗ ಮಾಡಿ. ಓಕೆ ನೋಡುದು ನೋಡ್ರಿ ನಮ್ಮ ವೇದಾನ ದೋಸೆ ಎಷ್ಟು ಚಂದ ಆಗ್ಯಾವ ಅಂತೇಳಿ, ಸೂಪರ್ ಆಗ್ಯಾವ. ಹಿಂಗ ಹುಡುಗರ್ಗು ನೀವು ಮಾಡಿ ಹಾಕ್ಕೊಡ್ರಿ.
ಹ್ಮ್ ನಾನು
ಮೇಲ್ಗಡೆ ಸ್ವಲ್ಪ ಕಲರ್ ಕಲರ್ ಮಾಡೋಣ ಇದನ್ನ.
ಹ್ಮ್.
ಓಕೆ ನೋಡು ಎಷ್ಟು ಚಂದ ಕಲರ್ ಕಲರ್ ಅದು.
ಇದು ಕಲರ್.
ಯಾವ್ದನ್ ಕಲರ್ ತೋರಿಸ್ಲಿಂದ? ನಿಂದ ಅಂಬ್ರೆಲಾ ಕಲರ್ ತೋರಿಸ್ಲಿ.
ಹಾ,
ಹ್ಮ್ ಹಾ, ಇನ್ನೊಂದ್ ಸ್ವಲ್ಪ ಹಿಂದಕತೆ ಇಡಿ ನೋಡುನು. ಹಾ, ನೋಡದ ಅಂಬ್ರೆಲ್ಲ ಮಾಡ್ಕೊಂಡ್ ಬಂದಾಳ್ರಿ.
ಹೊಳ್ಸಿಡೈತಿ.
ಸೂಪರ್ ಆಗಿ ನೋಡ್ರದ, ಸೂಪರ್ ಆಗಿ ಅಂಬ್ರೆಲ್ಲ ಮಾಡ್ಕೊಂಡ್ ಬಂದಾಳ.
ಹಾಂ, ಹಂಗೆ
ಯಾರಿಗೆ ಮಾಡ್ಕೊಂಡ್ ಬಂದಿ ಅಂಬ್ರೆಲ್ಲ? ನಂಗ ನಂಗ ಯಾಕ
ಹಾ.
ಮಳಿ ಅಂಗಡಿ ಹಿಡ್ಕೊಂಡ.
ಮಳೆಗ ನಾ ಹಂಗ ಹಾಫ್ ಅಷ್ಟ ನಂಗ, ಹಾಫ್ ಅಷ್ಟ ನನಗೆ, ಹಾಫ್ ನಿನಗೆ,
ಹಾಫ್ ಹಾಫ್ ನಿಂದ.
ಅಂದ್ರೆ ಇಬ್ರು ಕೂಡ ಹಿಡ್ಕೊಂಡು ಹೋಗೋಣ.
ಇಬ್ರು ಹಿಡ್ಕೊ.
ಇದು ನಿಂದ.
ಅದ್ ನಂದ.
ಇದು
ಓಕೆ, ಆಯ್ತು. ಬೇರೆ ಸೋರೇನಿ ಆಕೆ ಬೇರೆ ಊಟ ಆಕೆ. ವೇದ ತೋಮ, ನಿನ್ನೆ ದೋಸೆ ರೆಗೋಳು ರೆಡಿ. ಅದು ಚಿಟ್ಟಿ ಚಿಟ್ಟಿ ದೋಸೆ. ಇನ್ನೂ ತಿಂದಿಲ್ಲ, ಇನ್ನ ಖಾಲಿ ಮಾಡಿಲ್ಲ, ಇನ್ನೂ ಅದಾವಲ್ಲ ಹಂಗೆ ಲಗು ಲಗು ತಿನ್ಬೇಕಾ ಮತ್ತೆ? ಹ್ಞೂ, ನೋಡ್ರಿ ಈಕಿ ಕಾಟು ನೋಡ್ಕೊಂತ ತಿಂತಾಳ್ರಿ ಈಕಿ. ಡೊರೆಮಾನ ಅದು ಏನದ?
ಡೋರೆಮಾನ್.
ಡೊರೆಮಾನ್ ಕೇಳಿದ್ದೆಲ್ಲ ಕೊಡಿಸ್ತಾನವ ಡೊರೆಮಾನ? ಕೇಳಿದ್ದೆಲ್ಲ ಕೊಡಿಸ್ತಾನ ಡೊರೆಮಾನ? ಕೊಡ್ತಾನವ? ಏನಿಲ್ಲಲ್ಲ. ಮತ್ತೆ ಊಟ ಮಾಡ್ಬೇಕಾರೆ, ನಾಷ್ಟ ಮಾಡ್ಬೇಕಾರೆ ಯಾಕೆ ಡೊರೆಮಾನ್ ಬೇಕು ನಿಂಗೆ? ಇನ್ಮೇಲೆ ನೋಡಿ ಡೊರೆಮಾನ್ ನೋಡೋದಿಲ್ಲ? ನೋಡೋದಿಲ್ಲ? ನೋಡ್ತೀಯ? ನೋಡ್ತೀಯ?
No.
No good. ನಿನ್ನ ಡ್ರಾ ಮಾಡೇನಿ, ತೋರಿಸ್ಲಿ?
ಹ್ಮ್.
ಹೆಂಗೆ ಡ್ರಾ ಮಾಡೇನಿ
ಸೂಪರ್.
ನೋಡಿಲಿ. ನಮ್ಮ ವೇದಾರಿ ಈಕಿ ಹೆಂಗದಾಳಿಕ್ ವೇದ ಹೆಂಗದದಿ? ಮಸ್ತತಿ? ಮಸ್ತ್ ಮಾಡೀನಿ, ಹೌದಾ? ನನಗೇನು ಮಾಡ್ತೀನಿ ನಿನಗೆ?
ನೋಡಿ.
ಎಲ್ಲಿ ಪಾಲಿಶ್ ಹಚ್ತಿ? ಹಚ್ಚಪ್ಪ, ಹಚ್ಚ, ಚೆನ್ನಾಗಿ ಹಚ್ಬೇಕ್ಲೇ ಮತ್ತೆ. ಹಳೆ ಕ್ಯಾಬನ ಮೋಡ್ಕಾದವ್ರು ಬಂದಾರ ನೋಡ ವೇದ. ಹಳೆ ಕ್ಯಾಬನ ಮೋಡ್ಕ ಏನದ ನಮ್ಮ ಮನ್ಯಾಗ? ನೀನದಿ ಕೊಟ್ಬಿಡ್ಲೇನ? ಕೊಟ್ಬಿಡ್ಲೇನ? ನೋಡ್ದೆ ಎಷ್ಟು ಚಂದ ಯಾಕತ್ತಾಳ ನೋಡ್ರಿ ಪೈಕಿ. ವಾವ್, ನೀರು ಪಾಲಿಶು ಚಂದ ಹಚ್ತಿಯಲ್ಲ, ಯಾವಾಗ ಕಲ್ಕೊಂಡು?
ಮುಂಜಾನೆ.
ಮುಂಜಾನೆ ಕಲ್ಕೊಂಡ್ಬಿಟ್ಯಾ? ಚಂದ ಕಲ್ಕೊಂಡು ನೋಡುವ. ನಾನೇನಿಗೆ ಹಚ್ಚಿ ನಾ ಹಚ್ಚಿದ್ ನೋಡಿ ಕಲ್ಕೊಂಡು ನೋಡು.
ಹ್ಮ್.
ಮತ್ತು ನಾ ತಿನ್ನೋದು ನೋಡಿ ತಿನ್ನಕ್ಕೆ ಕಲ್ಕೊಳ್ಬೇಕು. ಮತ್ತೆ ನೀನು ಪಟ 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 ತಿನ್ನಕ್ಕೆ ಕಲ್ಕೋಬೇಕು. ಮತ್ತೆ ಅದನ್ನ ಕಲ್ಕೋದಿಲ್ಲ? ಕಲ್ಕೋದಿಲ್ಲ ಅದನ್ನ?
ಕರ್ಕೊಂಡೆ.
ಕಲ್ಕೋತಿ ಅದನ್ನ? ಅಂತೂ ಇಂತೂ ನೇಲ್ ಪಾಲಿಶ್ ಹಚ್ಚಾಕತ್ಲರಿಪ್ಪ. ಪ್ರತಿ ಸರಿ ನಾನು ಹಚ್ಕೊಂಡಿರ್ತಿದ್ದೆ. ಇದು ಫಸ್ಟ್ ಟೈಮ್ ನೋಡ್ರಿಪ್ಪ ನನಗೊಬ್ರು ನೇಲ್ ಪಾಲಿಶ್ ಹಚ್ಚಾಕತ್ತಿದ್ದು ಅಂತ ಹೇಳಿ ಅಂದ್ರೆ ಹ್ಮ್ ಖುಷಿ ಅನಿಸ್ತ್ರಿ. ನಮ್ಮ ಮಕ್ಳಿದ್ರ ಮನ್ಯಾಗ ಒಂಥರ ಖುಷಿ ಅಲ್ರಿಪ್ಪ, ಅವು ಏನೇ ಮಾಡಿದ್ರು ಚಂದ ಅನಿಸ್ತಾವ. ಬಟ್ ಅವಳು ನೀಟಾಗಿ ಹಚ್ಚಾಕತ್ತಿದ್ದೆ, ಜಸ್ಟ್ ಉಗ್ರಿಗಷ್ಟ ಹಚ್ಚಿದ್ಲು ರೀ, ಎಲ್ಲರೂ ಆಚೆ ಈಚೆ ಮಾಡ್ಲಿಲ್ಲ.
ಹ್ಮ್ ನಮ್ಮ ವೇದ ಹಚ್ಚಾಳ ನೋಡ್ರಿಪ್ಪ ಇವನು ನೇಲ್ ಪಾಲಿಶ್ ಹೆಂಗೆ ಕಾಣಕತ್ತತಿ. ಏನು ಮಾಡ್ತೀನಿ ನೀನು?
ಕಲರ್ ಮಾಡಿ.
ಕಲರ್ ಡ್ರಾಯಿಂಗ್ ಮಾಡ್ತೀನಂದಿ? ಯಾವ ಡ್ರಾಯಿಂಗ್ ಮಾಡ್ತಿ?
ನಿನ್ ಕಲರ್.
ನಂದು ನಾನು ಡ್ರಾ ಮಾಡ್ತಿ ನೋಡು, ತೋರಿಸ್ ನಂದು ಹೆಂಗೆ Draw ಮಾಡ್ತಿ.
ಎಸ್ ಕಲ್ this.
ಆ ಕಲರ್ಲಿ ಮಾಡ್ತಿ? ಸರಿ, ಆ ಕಲರ್ಲೆ ಡ್ರಾ ಮಾಡಿ ನೋಡು ನನಗೆ ಹೆಂಗೆ ಕಾಣ್ತೀನಿ ಅಂತ ಹೇಳಿ. ಈಗ ನಮ್ಮ ಸೊಸಿ ನಂದು ಪೇಂಟಿಂಗ್ ಮಾಡ್ತೀನಿ ಅನ್ನತ್ತಾಳ್ರಿ, ಅಂದ್ರೆ ಡ್ರಾಯಿಂಗ್ ಮಾಡ್ತೀನಿ ಅನ್ನತ್ತಾಳ. ನೋಡೋಣ್ರಿ, ನಾ ನೋಡಕ್ಕೆ ಹೆಂಗೆ ಅದೇನಿ, ಆಕಿ ಯಾವ ರೀತಿಯಾಗಿ ತೆಗಿತಾಳ ಅಂತ ಹೇಳಿ ನೋಡೋಣ. ತೆಗ್ದಾಳ ನೋಡ್ರಪ್ಪ ಡ್ರಾಯಿಂಗ್. ಎಲ್ಲಿ ತೆಗ್ದಿವ ಡ್ರಾಯಿಂಗ್ ತೋರ್ಸಂದ? ಎಲ್ಲಿ ಐತದ? ಐ ಏನಿದೆ ಇದು? ನನ್ನ ಮೂಗಿಲ್ಲ, ಕಣ್ಣು ಇಲ್ಲ. ಎಲ್ಲೈತೆ ನನ್ನ ಕಣ್ಣು?
ಕಂಡಿದ್ದು.
ಅಲ್ಲದವನ? ಹ್ಞೂ, ಮೂಗು ಮೂಗಿಲ್ಲ, ಬಾಯಿ ಬಾಯಿ ಐತಿ. ಎಲ್ಲೈತಿ ಇದ್ರಾಗ? ಅದ ಬಾಯನ? ನನ್ನ ಕೂದ್ಲನ ಇಲ್ಲ ಅಲ್ಲಿ ಇದ್ರಾಗ, ನನ್ನ ಕೂದ್ಲಿಲ್ಲ ಇದ್ರಾಗ, ಕೂದ್ಲೂ ಇಲ್ಲ. ನೋಡ್ರಪ್ಪ, ಇದು ನನ್ನ ಡ್ರಾಯಿಂಗ್ ಅಂತ ಹೇಳಿ ಮಾಡ್ಯಾ ನೋಡ್ರಪ್ಪ ನಮ್ಮ ಸೊಸಿ ಮುದ್ದು. ಇವ ನನ್ನ ಕೂದ ಕರೆಕ್ಟ್ ಬಿಡುವ, ನಾಲ್ಕ ಕೂದ ಮಾಡಿ ಬರ ಬರದ ಬಿಡ ಅಂತೆಲ್ಲ ನಾಲ್ಕ ಕೂದದಾವ ಹಂಗಿದ್ರೆ. ಹೌದಾ? ಹೂ ಅದ ಹಾಕ್ಲಿ ಹಾಕ್ಲಿ ಹ್ಞೂ ನೋಡ್ರಪ್ಪ, ಇವು ಹೂ ಅದ ಗಾರ್ಡನಾಗಿಂದೆಲ್ಲ ಹೂ ಹರ್ಕೊಂಬಂದದ. ಅದನ್ನ ಇವಾಗ ತಲೆಗೆ ಹಾಕ್ಬೇಕಂತ ಹಾಕ್ತೇನೆ. ತಡಿಯಾರ ಪುಟ. ನೋಡ್ರಪ್ಪ, ತಲೆಗೆ ಹಾಕಿನಿ, ಹೆಂಗೆ ಕಾಣತೈತಿ ತಗೊಳ್ಳ. ಯಾಸ್ ನೋಡಿ,
ಗಾರ್ಡನ್ದಾಗಿರೋ ಹೂವನ್ನ ಹರ್ಕೊಂಬಂದಿದ್ಲೆ ರೀ, ಅವನ ನೀರ ಹಾಕಿಡೋಣ ಅನ್ನಕತ್ಲ. ಅದಕ್ಕೆ ಒಂದು ಗ್ಲಾಸ್ ಕೊಟ್ಟೆ, ನೀರ ಹಾಕಿಡಾಕತ್ತಾಳ. ಚಂದಾಗ್ಯಾವ ನೋಡ್ರಿಪ್ಪ ನಮ್ಮ ಗಾರ್ಡನ್ ಹೂನು ಮಸ್ತ್ ಆಗಿತ್ತು ರೀ ಇವು.
ಚಂದಾಗ್ಯದ, ಮಸ್ತ್ ಆಗೈತಲ್ಲ ನೋಡ್ರಿ.
ಆಗುತ್ತೆ.
ನಮ್ಮ ಗಾರ್ಡನ್ ಫ್ಲವರ್ ಇದು ಎಷ್ಟು ಮಸ್ತ್ ಕಾಣತೈತಿ. ತೊಗೊಂಡೋಗಿ ಎಲ್ಲಿ ಇಡೋಣ? ಅಲ್ಲಿ ಇಡು. ಸೆಂಟ್ರ್ ಇಡೋಣ ಈಗ ಬಿಡಿ, ಇಲ್ಲಿ ಇಡೋಣ, ಕೈ ಬಿಡಿ. ಹಾಂ, ಚಂದ ಐತಲ್ಲ? ವಾವ್, ದಿಲ್ ಶೇಪ ಯಾರಿಗಿದೆ? ದಿಲ್ ಶೇಪ ನಂಗೆ. Thank you. ಮಾಡೋಣ ಈಗ ವೇದ.
ಇವಾಗ ಕೇಕ್.
ಹ್ಞೂ ಕೇಕ್. ಓಕೆ, ಯಾವ ಕೇಕ್ ಮಾಡೋಣ ಇವಾಗ? Cocoa powder. Okay, chocolate cake ಮಾಡೋಣ. ಓಕೆ, ಅದು ಓಕೆ, ಅದನ್ನು ಹಾಕಿ ಸರ್ ಚಾಕ್ಲೇಟ್ ಕೇಕ್ ಮಾಡೋಣ.
ಇದು.
ಚಾಕ್ಲೇಟ್ ಕೇಕ್ ಅಂತೂ ರೆಡಿ ಆತ್ರಿಪ್ಪ. ಈಗ ಇನ್ನು ಕಟ್ ಮಾಡಿ ಆಕಿಗೆ ಕೊಡ್ಬೇಕು ನೋಡ್ರಿಪ್ಪ. ನೋಡೋನು ಆಕೆ ತಿಂದ ಮೇಲೆ ಟೇಸ್ಟ್ ಹೆಂಗೈತಿ ಅಂತ ಹೇಳ್ತಾಳ ನೋಡೋನು. ಆ್ಯಕ್ಚುಲಿ ಆಕಿ ಕೇಕ್ ಬೇಕು ಮಾಡ್ಬೇಕು ಮಾಡ್ಬೇಕು ಅಂತ ಹೇಳಿ ಹೇಳಾಕತ್ತಿದ್ಲಕ್ಕೆ. ಹಂಗ ಬೆಳಗ್ಗೆಯಿಂದ ಶುರು ಮಾಡಿದ್ಲು ರೀ, ಗಂಟು ಬಿದ್ದಿದ್ಲು. ಇವಾಗ ಆತ್ರಿ ಅದು. ಆ್ಯಕ್ಚುಲಿ ನಾ ಪಾಪಕ್ಕೆ ಬೆಳಗ್ಗೆ ಹೇಳಿದಾಗ ಮಾಡ್ಬೇಕಂದ್ರ ಅಡ್ಗೆ ಅದು ಇತ್ತು, ಹಿಂಗಾಗಿ ಊಟ ಅದು ಮಾಡಿ ಆದ್ಮೇಲೆ ಮಾಡೀನ್ರಿಪ್ಪ ಎಲ್ಲ ಆಕಿಗೆ. ಯಾಕಂದ್ರೆ ಮನೆಗೆ ಹೊಕ್ಕಿ ಅನ್ನಕತ್ಲ, ಹಂಗಾರೆ ಚಾಕ್ಲೇಟ್ ಕೇಕ್ ಆಕಿಗೆ ಮಾಡಿ ತಿನ್ನಿಸ್ಕೆ ಆಮೇಲೆ ಕಳ್ಸಿರಾಯ್ತು ಅಂತ ಹೇಳಿ ಮಾಡಿದ್ದೆ ನೋಡ್ರಿ.
ವೇದ ಈ ಕಡೆ ಬಾ. ಹ್ಞೂ ತಗೋ ಕೇಕ್ ಹೆಂಗಿದೆ ತಿಂದು ಹೇಳ್ಬೇಕಾ ಅದನ್ನ? ಹ್ಞೂ ಸೂಪರ್ ಐತಿ, ತಿಂದು ನೋಡು ಹೆಂಗದ, ತಿಂದು ನೋಡು.
Super.
Super, thank you. ನನ್ನ ವ್ಯೂವರ್ಸಿಗೆ ಏನಂತ ಹೇಳ್ತೀಯಾ ವೇದ ಅಂತ ಹೇಳೀನ್ರಿ. ಅವಳು ನೋಡ್ರಿ ಎಷ್ಟು ಚಂದ ಹೇಳಿದ್ಲಕ್ಕೀಗ.
ಏನ್ ಹೇಳ್ತಿ? ಅತ್ಯನ್ ಚಾನಲ್
uttarkannada ಸುಖವಾಗಿ.
subscribe ಮಾಡ್ರಿ. ಬಾಯ್ ಬಾಯ್.
ಬಾಯ್ ಬಾಯ್.
ಹ್ಮ್. ಬಾಯ್.